ನಮಸ್ತೆ ಕರ್ನಾಟಕದ ಸಮಸ್ತ ವಿದ್ಯಾರ್ಥಿಗಳಿಗೆ. ನಾನು ಸಿದ್ದೇಶ್, ಎಡಿಫೈ ಅಕಾಡೆಮಿಯ ಸಂಸ್ಥಾಪಕರು ಮತ್ತು ನಿರ್ದೇಶಕನಾಗಿರ್ತಕ್ಕಂಥದ್ದು. ಇಂದಿನ ದಿನ ಲೈಕ್ ನಿಮ್ಮೆಲ್ಲರಿಗೂ ಗೊತ್ತಿದೆ, ಆ, ಒಂದು ಕರ್ನಾಟಕದಲ್ಲಿ ಸುಮಾರು ಎರಡು ವರ್ಷಗಳಿಂದ ಯಾವುದೇ ರೀತಿಯ ನೋಟಿಫಿಕೇಶನ್ಗಳು ಆಗ್ತಾ ಇಲ್ಲ. ಆ್ಯಂಡ್ ಯಾವ ನೋಟಿಫಿಕೇಶನ್ ಆದರೂ ರಿಸಲ್ಟ್ನ ಕರೆಕ್ಟಾಗಿ ಬಿಡ್ತಾ ಇಲ್ಲ. ಮತ್ತು ಇದರಿಂದ ಹಲವಾರು ವಿದ್ಯಾರ್ಥಿಗಳು ವರ್ಷಾಂತರಗಳಿಂದ ಪ್ರಿಪ್ರೇಷನ್ ಮಾಡ್ಕೊಂಬಂದಿರೋರು ಏಜ್ ಬಾರ್ ಆಗ್ತಾ ಬರ್ತಾ ಇದೆ. ಎಲ್ಲಿ ಹೋಗಬೇಕು ನೆಕ್ಸ್ಟ್? ನೋಟಿಫಿಕೇಶನ್ ಗೌರ್ಮೆಂಟ್ ಕರೆದ್ರೆ ಮಾತ್ರ ಅವ್ರ ಎಕ್ಸಾಮನ್ನು ಕಲ್ ಅಟೆಂಡ್ ಮಾಡಿಬಿಟ್ಟು ಕ್ಲಿಯರ್ ಮಾಡಿಬಿಟ್ಟು ಹೋಗ್ತಾರೆ. ಈಗ ನೋಟಿಫಿಕೇಶನೇ ಬರ್ದಿಲ್ಲ ಅಂದರೆ ಏಜ್ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಕಡಿಮೆ ಆಗೋದಿಲ್ವಲ್ಲ. ಬಟ್ ಏಜ್ನ ಇನ್ಕ್ರಿಮೆಂಟ್ ಮಾಡೋದಿಲ್ಲ. ಈ ಒಂದು ಯಾವುದೇ ನೋಟಿಫಿಕೇಶನ್ ಬಿಡ್ತಾ ಇಲ್ಲ ಸುಮಾರು ಎರಡು ವರ್ಷದಿಂದ. ಇದು ತುಂಬ ಬೇಸರದ ಸಂಗತಿ ಕರ್ನಾಟಕದಲ್ಲಿ. ಏನಕ್ಕೆ ಅಂದರೆ ಯು ಪಿ ಎಸ್ ಸಿ ಮಾದರಿನ ಅದು ಫಾಲೋ ಮಾಡ್ತಾ ಇಲ್ಲ. ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿ ಪ್ರತಿ ಸಲನೂ ಪ್ರತಿ ವರ್ಷನೂ ನೋಟಿಫಿಕೇಶನ್ ಬಿಡ್ತಾ ಇದ್ದಾರೆ, ರಿಸಲ್ಟ್ನ ವಿತಿನ್ ಮಂತಲ್ಲಿ ಬಿಡ್ತಾ ಇದ್ದಾರೆ. ಬಟ್ ಕರ್ನಾಟಕದಲ್ಲಿ ಅದು ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಇದರಿಂದ ಏನಾಗ್ತಿದೆ, ಹಲವಾರು ಸಾವಿರಾರು ವಿದ್ಯಾರ್ಥಿಗಳು ನಾವು ನೋಡ್ತಾ ಇದ್ವಿ. ನಮ್ಮ ಸಂಸ್ಥೆಯಲ್ಲಿ ಕೂಡ ನಾವು ಹಲವಾರು ವಿದ್ಯಾರ್ಥಿಗಳು ಕಷ್ಟ ಅಳ್ಕೊ ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಬಂದಾಗ, ಸರ್ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ. ಎಲ್ಲಿ ಹೋಗ್ತಾರೆ? ಫಸ್ಟ್ ಆಫ್ ಆಲ್ ಇವ್ರೇನು ಫಂಡ್ ಕೊಡಲ್ಲ, ಅವ್ರು ಏನು ಸ್ಟೈಫಂಡ್ ಕೊಡ್ತಾರ? ಏನು ಕೊಡೋದಿಲ್ಲ. ಇದನ್ನೇ ಡಿಪೆಂಡೆನ್ಸ್ ಆಗಿ ಎಕ್ಸಾಮ್ನ ಕ್ಲಿಯರ್ ಮಾಡಿ ಒಂದು ಗೌರ್ಮೆಂಟ್ ಜಾಬ್ ತಗೊಂಡಂತ ಬಂದರೆ ಎರಡು ಮೂರು ವರ್ಷ, ಮೂರ್ನಾಲ್ಕು ವರ್ಷ ಆದ್ರೂ ನೋಟಿಫಿಕೇಶನ್ ಬಿಡ್ತಾರೆ ಅಂದರೆ ಸೊ ಇದು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಸಮಸ್ತ ಕರ್ನಾಟಕ ವಿದ್ಯಾರ್ಥಿಗಳು ತುಂಬ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಸೊ ಇದು ಎಲ್ಲದಕ್ಕೂ ಲೈಕ್ ಒಗ್ಗಟ್ಲಿಕ್ಕೆ ಅಂದ್ರೆ ವಿದ್ಯಾರ್ಥಿಗಳು ಒಗ್ಗೂಟಾಗಬೇಕು. ಅಟ್ಲೀಸ್ಟ್ ಆಫ್ ಈಗೆಲ್ಲ ಸರ್ಕಾರದ ಹಲವಾರು ಸ- ಬ- ಬಾರಿಗೆ ನಮ್ಮ ಕಾಂತಕುಮಾರ್ ಆಗಲಿ ಹಲವಾರು ಸಂಘಟನೆ ಹೋಗಿದ್ದಾರೆ, ಮೀಟ್ ಮಾಡಿದ್ದಾರೆ, ಬಟ್ ಯಾವುದು ಆಗ್ತಾ ಇಲ್ಲ. ಈಗ ಇನ್ನೇನೋ ಒಂದು ದೊಡ್ಡ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಅದು ರಿಕ್ವೈರ್ಡ್ ಅನ್ಸುತ್ತೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಸೊ ಹನ್ನೊಂದನೇ ತಾರೀಕು ಆಗಸ್ಟ್ ಟ್ವೆಂಟಿ ಫೈವ್ ಫ್ರೀಡಮ್ ಪಾರ್ಕಲ್ಲಿ ಒಂದು ದೊಡ್ಡದಾಗಿ ಬೃಹತ್ ಹೋರಾಟ ಮಾಡ್ತಾ ಇದ್ದಾರೆ. ಸೊ ನಾವು ಬರ್ತಾ ಇದೀವಿ, ನೀವು ಬನ್ನಿ, ಸಪೋರ್ಟ್ ಮಾಡಿ. ಏನಕ್ಕಂದ್ರೆ ಇದು ಒಂದು ಕರ್ನಾಟಕದ ವಿದ್ಯಾರ್ಥಿಗಳೊಂದು ಯೂನಿಟಿ ಆಗಿ ಯೂನಿಟಿ ಆಗಿಬಿಟ್ಟು ಒಂದು ಸ್ಟ್ರಾಂಗ್ ಮೆಸೇಜ್ ಗೌರ್ಮೆಂಟ್ಗೆ ಕೊಡಬೇಕಾಗುತ್ತೆ ಅನ್ಕೋತಿದೀವಿ. ಏನಕ್ಕಂದ್ರೆ ಅಟ್ಲೀಸ್ಟ್ ಆಫ್ ನೋಟಿಫಿಕೇಶನ್ ಬಿಡಲಿ. ಇಲ್ಲೇನು ಯಾರು ಕೇಳ್ತಾ ಇರೋದು, ಅವ್ರಿಗೆ ಏನು ಬಂದ್ಬಿಟ್ಟು ನಮಗೆ ಗೌರ್ಮೆಂಟ್ ವಿತೌಟ್ ಎಕ್ಸಾಮ್ ಕೊಡಿ ಅಂತ ಕೇಳ್ತಾ ಇಲ್ವಲ್ಲ. ಕರೆಕ್ಟಾಗಿ ಎಕ್ಸಾಮ್ ಕಂಡಕ್ಟ್ ಮಾಡಿ, ರಿಸಲ್ಟನ್ನು ಬಿಡಿ, ನಮಗೊಂದು ಜಾಬ್ ಕೊಡಿ. ಸೊ ಆ ರೂಟಿನಲ್ಲಿ ಅವ್ರು ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಎಲ್ರಿಗೂ ಸಪೋರ್ಟ್ ಮಾಡ್ತೀವಿ. ನಾವು ಕೂಡ ಬರ್ತಾ ಇದೀವಿ, ನಾವು ಸಪೋರ್ಟ್ ಮಾಡ್ತಾ ಇದೀವಿ. So thank you.